ಜ್ಞಾನವೇ ಬೆಳಕು, ಜ್ಞಾನವೇ ಸೊಬಗು, ಜ್ಞಾನವೇ ಎಂದು ಮರೀಚಿಕೆ. ಜ್ಞಾನದ ಜ್ಯೋತಿಯ ಬೆಳಕನ್ನು ಪಡೆಯಲು ಖಾಸಗಿಯವರ ದಬ್ಬಾಳಿಕೆ. ಜ್ಞಾನವೇ ಬೆಳಕು, ಜ್ಞಾನವೇ ಸೊಬಗು, ಜ್ಞಾನವೇ ಎಂದು ಮರೀಚಿಕೆ. ಜ್ಞಾನದ ಜ್ಯೋತಿಯ ಬೆಳಕನ್ನು ಪಡೆಯಲು ಖಾಸಗಿಯವರ ದಬ್ಬಾಳಿಕೆ. ಹೆಣ್ಣೊಂದು ಕಲಿತರೆ ಸಾಕು, ಶಾಲೆಯ ತೆರೆದಂತೆ. ಶಾಲೆಯೊಂದು ಮುಚ್ಚಿದರೆ ತಲೆಮಾರೇ ಹೋದಂತೆ.
ಭೂಲೋಕ ಕಾಯೋಕಂತ ಶಿವನೇ ಬಂದ ನೋಡ, ಕೈಲಾಸ ಆಗೋಗೈತೆ ಜೇನು ಕಲ್ಲು ನೋಡ. ಓಂಕಾರ ನಾದದಲ್ಲಿ ಶ್ರೀಕಾರವಾಗೌನೆ, ಕರುನಾಡ ಭಕ್ತರಿಗೆಲ್ಲ ಶಕ್ತಿಯ ತುಂಬೌನೆ ನಮ್ಮ ಜೇನು ಕಲ್ಲು ಸಿದ್ದೇಶ್ವರ, ನಮ್ಮ ಜೇನು ಕಲ್ಲು ಸಿದ್ದೇಶ್ವರ.
ಇದು ನಮ್ ಶಾಲೆ ಚಿತ್ರದ ಪೋಸ್ಟರ್ ಮತ್ತು ಆಡಿಯೋ ಸಾಂಗ್ ಅನ್ನ ಐಪಿಎಸ್ ಅಧಿಕಾರಿ ಶ್ರೀ ರವಿ ಡಿ ಚನ್ನಣ್ಣನವರು ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಹಾಡಿಗೆ ಚಾಲನೆ ನೀಡಿದರು. ಮತ್ತು ಇದು ನಮ್ ಶಾಲೆ ಚಿತ್ರದ ಶಾಲೆಯ ಸಾಂಗ್ ಅನ್ನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಎನ್ಎಂ ಸುರೇಶ್ ಅವರು ಚಾಲನೆ ನೀಡಿದರು. ವೇದಿಕೆಯಲ್ಲಿ ಸನ್ಮಾನ ಕರಿಸಿದ್ದಪ್ಪನವರು, ಶ್ರೀ ಗುರುಕುಮಾರ್ ಅವರು, ಹಾಗೆ ನಿರ್ದೇಶಕರು ಕೃಷ್ಣ ಬೆಳ್ತಂಗಡಿ, ನಿರ್ಮಾಪಕರು ರವಿ ಆಚಾರ್ ಹಾಗೂ ಪ್ರೋತ್ಸಾಹಕರು ಅರಸೀಕೆರೆ ಉಮೇಶ್ ಹಾಗೂ ಗಿಚ್ಚ ಗಿಲಿಗಿಲಿ ಖ್ಯಾತಿಯ ಮಜಾ ಟಾಕೀಸ್ ಮೋಹನ ಅವರು ಉಪಸ್ಥಿತರಿದ್ದರು. ಕಲಾವಿದರು, ಪ್ರೇಕ್ಷಕರು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಉಪಸ್ಥಿತರಿದ್ದರು. ಇದು ನಮ್ ಶಾಲೆ ಚಿತ್ರದ ನಿರೂಪಣೆಯನ್ನ ಖ್ಯಾತ ನಿರೂಪಕಿ ಸ್ನೇಹ ನೀಲಪ್ಪಗೌಡ ಅವರು ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ಅವರಿಗೂ ಕೂಡ ಧನ್ಯವಾದಗಳು. ಸಂಗೀತ ನಿರ್ದೇಶಕರು ಹಿತಾನ್ ಹಾಸನ್ ಹಾಗೂ ಛಾಯಾಗ್ರಾಹಕರು ನಾಗರಾಜ ಧೋನಿ ಮತ್ತು ಸ್ವರ ಆಡಿಯೋ ಕಂಪನಿ ಮಾಲೀಕರು ಪ್ರತಾಪ್ ಅವರು ಕೂಡ ಉಪಸ್ಥಿತರಿದ್ದರು.
ಕನಸಿನ ಭಾರತ, ನನ್ನ ಕನಸಿನ ಭಾರತ ಹೇಗಿರಬೇಕಂದ್ರೆ ಯಾವ ಮಗುವೂ ಕೂಡ ಅಪೌಷ್ಟಿಕತೆಯಿಂದ ಸಾಯ್ಕೂಡ್ದು. ಆಹಾರ ಇಲ್ಲ, ನೀರಿಲ್ಲ, ಹಾಲಿಲ್ಲ, ನನಗೆ ತರಕಾರಿ ಇಲ್ಲ, ನಾನು ತಿನ್ಲಿಕ್ಕೆ ನನಗೆ ಕೋಳಿ ಕುರಿ ಮೊಟ್ಟೆ ಇಲ್ಲ ಅಂತ ಸಾಯ್ಕೂಡ್ದು. ಅಂತ ವ್ಯವಸ್ಥೆ ಇರೋ ಭಾರತ ನಂದು, ನನ್ನ ಕನಸಿನ ಭಾರತ. ಯಾವ ಮಗುವೂ ಕೂಡ ತಾನು ಬಯಸಿದ ಕಲಿಯ ಬಯಸುವ ಶಿಕ್ಷಣದಿಂದ ವಂಚಿತವಾಗುವ ವ್ಯವಸ್ಥೆ ಎಂದೂ ಇರಕೂಡದು.
ಈ ಮದರ್ಸ್ ಡೇ ಎಲ್ಲ ತಾಯಂದ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಒಂದು ಒಳ್ಳೆ ಮಾತು ಹೇಳಿದ್ರು, ಸಿನಿಮಾದ ಸಾಹಿತ್ಯ, ಸಂಗೀತ ಮತ್ತು ಮನೋರಂಜನೆ. ಬಹುಶಃ ಇದನ್ನ ಇಟ್ಕೊಂಡೆ ನಾನು ಸಿನಿಮಾನ ಸ್ಟಾರ್ಟ್ ಮಾಡಿದೆ. ಯಾವತ್ತು ಮನುಷ್ಯನ ಗುರಿ ಇರಬೇಕು, ಗುರಿ ಇಟ್ಟಾಗಲೇ ಸಾಧನೆ ಮಾಡೋಕ್ಕಾಗೋದು. ನೋಡು, ಅವರು ನಮ್ಮ ಚಂದ್ರು ಅವರು ಒಬ್ಬ ಲಾರಿ ಡ್ರೈವರ್ ಆಗಿ ಸಣ್ಣ ಮಟ್ಟದಲ್ಲಿ ಬೆಳೆದು ಹಂತ ಹಂತವಾಗಿ ಬೆಳೆದು ಒಂದು 25-30 ಜನ ಕೆಲಸ ಕೊಟ್ಟು ಒಂದು ಸಿನಿಮಾ ಮಾಡೋದು ಹಂತಕ್ಕೆ ಬಂದಿದೆ ಅಂದರೆ ನಿಜವಾಗ್ಲೂ ಅದು ಶ್ಲಾಘನೀಯ ಹುಡುಗಾಟ.
ಏನು ಅಂದರೆ ನಮ್ಮ ಆರಾಧ್ಯ ದೈವ ರವಿ ಚನ್ನಾಚಾರ್ ಮತ್ತು ಒಮ್ಮೆ ಅರಸೀಕೆರೆ ಉಮೇಶ್ ಅವರು ನಮ್ಮ ಭಾಗದಲ್ಲಿ ಅರಸೀಕೆರೆಯಲ್ಲಿ ಏನು ಜೇನುಕಲ್ ಸಿದ್ದೇಶ್ವರ ತುಂಬ ಪ್ರಸಿದ್ಧಿ. ಅವರ ಒಂದು ಭಕ್ತ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದರೆ ನಿಜಕ್ಕೂ ಇದು ಅವ್ರ ಭಗವಂತನ ರೂಪದಲ್ಲೇ ಬಂದಿದ್ದಾನೆ ಅಂತ ನಾವು ಒಂದು ಸ್ವರೂಪ ಅಂತ ತಿಳ್ಕೊಳ್ತೀವಿ.
ಕೂಡ ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಿ ಊಟಕ್ಕೆ ತೆರಳಬೇಕು.
ಇದು ನಮ್ಮ ಶಾಲೆ ಸಿನಿಮಾ ಒಳ್ಳೆಯದಾಗಲಿ. ಚಿತ್ರತಂಡದ ಉಮೇಶ್ ಅವರು, ರವಿ ಅವರು, ನಿರ್ಮಾಣದ ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ. ಒಳ್ಳೆಯ ಚಿತ್ರ ಯಶಸ್ವಿ.
ನಮಸ್ಕಾರ. ಶ್ರೀ ಜೇನುಕಲ್ ಪ್ರೊಡಕ್ಷನ್ ವತಿಯಿಂದ ನಿರ್ಮಾಣವಾಗಿರುವ ಇದು ನಮ್ಮ ಶಾಲೆ ಚಿತ್ರದ ಪೋಸ್ಟರ್ ಮತ್ತು ಆಡಿಯೋ ಬಿಡುಗಡೆ ಸಮಾರಂಭ ಇವತ್ತು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸನ್ಮಾನ್ಯ ಶ್ರೀ ರವಿ ಡಿ ಚನ್ನಣ್ಣನವರು ಆಗಮಿಸಿದರು ಮತ್ತು ನಮ್ಮ ಅನೇಕ ಗಣ್ಯರು ಉಪಸ್ಥಿತರು. ಅವರ ಸಮ್ಮುಖದಲ್ಲಿ ಇವತ್ತು ಪೋಸ್ಟರ್ ಮತ್ತು ಆಡಿಯೋ ಬಿಡುಗಡೆ ಸಮಾರಂಭವನ್ನು ಅನಾವರಣಗೊಳಿಸಿದ್ದೀವಿ.
ಅರಸೀಕೆರೆ ಉಮೇಶ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಅರಸೀಕೆರೆ ಸುತ್ತಮುತ್ತ ಆಲ್ಮೋಸ್ಟ್ ಒಂದು 30 ದಿನ, ಅರಸೀಕೆರೆ ಮತ್ತು ಬೆಂಗಳೂರಲ್ಲಿ ಒಂದು 30 ದಿನ ನಾವು ಕಂಪ್ಲೀಟಾಗಿ ಚಿತ್ರೀಕರಣ ಮಾಡಿದ್ದೀವಿ. ಆಲ್ರೆಡಿ ಸಿನಿಮಾ ಸೆನ್ಸಾರ್ ಕೂಡ ಆಗಿದೆ. ಇವತ್ತು ಅದರದ್ದು ಆಡಿಯೋ ಮತ್ತು ವಿಡಿಯೋ ಬಿಡುಗಡೆಯನ್ನು ಮಾಡಿದ್ದೀವಿ. ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಹಿತನ್ ಹಾಸನ್ ಅಂತ ಹೇಳ್ಕೊಂಡು ಮ್ಯೂಸಿಕ್ ಡೈರೆಕ್ಟ್ ಮಾಡಿದ್ದಾರೆ. ಆಮೇಲೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಕ್ಯಾಮರಾಮನ್ ನಾಗರಾಜ್ ಅದ್ವಾನಿ ಅವರು ಈ ಸಿನಿಮಾದ ಛಾಯಾಗ್ರಾಹಕರು. ಸೊ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಶಂಕರ ಭಟ್, ವಾಣಿಗೌಡ, ಈಶ್ವರದಳ, ಮಲ್ಲಿಕಾರ್ಜುನ, ಮುರಳೀಕೃಷ್ಣ, ಆಮೇಲೆ ಶಿವಲಿಂಗೇಗೌಡರು, ಆಮೇಲೆ ಜೊತೆಯಲ್ಲಿ ಇನ್ನೊಬ್ಬರು ಶಿವಲಿಂಗೇಗೌಡರು ಅಂದರೆ ಅರಸೀಕೆರೆಯ MLA ಆಗಿರುವಂಥ ಶಿವಲಿಂಗೇಗೌಡರು ಕೂಡ ಇದರಲ್ಲೊಂದು ಒಳ್ಳೆಯ ಪಾತ್ರವನ್ನು ಮಾಡಿದ್ದಾರೆ.
ಖಾಸಗಿ ಶಾಲೆಗೆ ಸೇರಿಸುವಂಥ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಅದರಿಂದ ಇದೊಂದು ಜನಗಳಿಗೆ ಅರಿವು ಮೂಡ್ಸೋಕ್ಕೋಸ್ಕರ ಇದು ನಮ್ಮ ಶಾಲೆ ಅನ್ನೋ ಒಂದು ಚಿತ್ರ.
ಖಾಸಗಿ ಶಾಲೆ ಶಿಕ್ಷಕಿಯಾಗಿ ಪಾತ್ರ ನಿರ್ವಹಿಸಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಫಿಲ್ಮು. ದಯಮಾಡಿ ಎಲ್ಲರೂ ಪ್ರೋತ್ಸಾಹ ನೀಡಿ.
ಇದು ಮೆಸೇಜ್ ಏನು ಕೊಡ್ತೀರಾ ಮೇಡಮ್ ಜನಗಳಿಗೆ?
ಸರ್, ಮೆಸೇಜ್ ಅಂದರೆ ಖಾಸಗಿ ಶಾಲೆ ಮತ್ತು ಗೌರ್ಮೆಂಟ್ ಸ್ಕೂಲ್ಗೆ ಏನು ವ್ಯತ್ಯಾಸ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಯಾವ್ಯಾವ ಸಮಸ್ಯೆ ಇದೆ, ಎಷ್ಟೋ ಜನ ಸರ್ಕಾರಿ ಶಾಲೆಯಲ್ಲಿ ಓದಿರೋ ಅಂಥವ್ರು ಯಾವ್ಯಾವ ಹುದ್ದೆಯಲ್ಲಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಪ್ರೈವೇಟ್ ಶಾಲೆಯಲ್ಲಿ ಓದಿದರೆ ಮಾತ್ರ ಓದಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಎಂತೆಂಥ ಉನ್ನತ ಮಟ್ಟ ಹುದ್ದೆಯಲ್ಲಿ ಇರ್ಬೋದು ಅನ್ನೋದನ್ನು ಎಲ್ಲರೂ ತಿಳ್ಕೊಬೋದು.
ನನ್ನ ಹೆಸರು ಪೂಜಾ ಸುಮನ್ ಅಂತ. ಇದು ನಮ್ಮ ಶಾಲೆ ಚಿತ್ರದಲ್ಲಿ ನಾನು ಶಿಕ್ಷಕಿ ಪಾತ್ರದಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ. ಇವತ್ತು ಆಡಿಯೋ ರಿಲೀಸ್ ಪ್ರೋಗ್ರಾಮ್ ಇತ್ತು, ತುಂಬ ಚೆನ್ನಾಗಿ ಬಂತು. ನನಗೆ ಎರಡು ಸಾಂಗ್ಸು ತುಂಬ ಇಷ್ಟ ಆಯಿತು.
ನನ್ನ ಹೆಸರು ಪುಣ್ಯ. ನಾನು ಇದು ನಮ್ಮ ಶಾಲೆಯಲ್ಲಿ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಬಂದು ನೋಡಿ ಪ್ಲೀಸ್. ನನ್ನ ಹೆಸರು ಪೂಜಾ.
ಇದು ನಮ್ಮ ಶಾಲೆಯಲ್ಲಿ
ಇದು ನಮ್ಮ ಶಾಲೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ನಾನು ಮೂಲತಃ ಅರಸೀಕೆರೆಯವರೇ, ಬಟ್ ಇದು ನಮ್ಮ ಶಾಲೆಯಲ್ಲಿ ನಾನೊಂದು ಅಟೆಂಡರ್ ಪಾತ್ರ ಮಾಡಿದ್ದೀನಿ. ಸೊ ನನ್ನ ನಿಜ ಜೀವನದಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿ ಅಟೆಂಡರ್ ಪಾತ್ರ ಇದನ್ನೇ ಮಾಡ್ತಿರೋ ಡ್ಯೂಟಿ.